Hello friends, welcome to Geetha Samsara Santhe. ಈ ಸೂಪರ್ ಆದಂಥ manemaddu ಮಾಡುವುದರ ಮೂಲಕ ಬರೀ ಐದೇ ನಿಮಿಷದಲ್ಲಿ ಅನ್ವಾಂಟೆಡ್ ಹೇರನ್ನು ನಾವು ಪರ್ಮನೆಂಟಾಗಿ ಈಸಿಯಾಗಿ ನಾವು ರಿಮೂವ್ ಮಾಡ್ಬೋದು. ಹಾಗಾದರೆ ತಡ ಮಾಡದೆ ಈ manemaddu ಮಾಡಲಿಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ತಿಳ್ಕೊಳ್ಳೋಣ. ಇವಾಗ ನೋಡಿ, ನಾನಿಲ್ಲಿ ಒಂದು ಹಣ್ಣಾದಂಥ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ, ಈ ರೀತಿ ಚೆನ್ನಾಗಿ ಹಣ್ಣಾದಂಥ ಬಾಳೆಹಣ್ಣಿದ್ರೆ ತುಂಬಾ ಒಳ್ಳೆಯದು. ಇವಾಗ ನಮಗೆ ಬೇಕಾಗಿದ್ದು ಅರ್ಧ ಬಾಳೆಹಣ್ಣಾದರೆ ಸಾಕಾಗತ್ತೆ. ನಮ್ಮ ಫೇಸಲ್ಲಿ ಬೇಡವಾದಂಥ ಜಾಗದಲ್ಲಿ ಹೇರ್ ರೀಗ್ರೋತ್ ಆದರೆ, ಅಂದರೆ ಲಿಪ್ಸ್ ಮೇಲಾಗಿರಲಿ, ಕಿವಿಯ ಪಕ್ಕದಲ್ಲಿ ಆಗಿರಲಿ, ಎಲ್ಲೇ ಹೇರ್ ರೀಗ್ರೋತ್ ಆದ್ರೂ ಅದೇನು ನಮಗೆ ಅಡ್ಡಿ ಉಂಟು ಮಾಡುವುದಿಲ್ಲ, ಅದೇನು ಹಾನಿಯಾಗುವುದಿಲ್ಲ. ಬಟ್ ಸ್ವಲ್ಪ ನಮ್ಮ ಮುಖದ ಸೌಂದರ್ಯಕ್ಕೆ ಅದು ಅಷ್ಟು ಒಳ್ಳೆಯದಿಲ್ಲ. ಅಂದರೆ ಜೆಂಟ್ಸಿಗಿದ್ರೆ ಪರವಾಗಿಲ್ಲ, ಲೇಡೀಸಿಗೆಲ್ಲಾದರೂ ಅದು ಜಾಸ್ತಿಯಾಗಿ ಕಾಣಿಸ್ತಾ ಇದ್ದರೆ ಅದನ್ನು ನಾವು ರಿಮೂವ್ ಮಾಡಲೇಬೇಕು. ಇವಾಗ ನೋಡಿ, ಈ ಬಾಳೆಹಣ್ಣನ್ನು ನಾವು ಸ್ವಲ್ಪ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಫಿಲ್ಟರನ್ನು ತೊಗೊಳ್ತಾ ಇದ್ದೀನಿ ನೋಡಿ, ಟೀ ಸೋಸುವ ಫಿಲ್ಟರನ್ನು ತೊಗೊಳ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ನೈಸಾದಂಥ ನಮಗೆ ಬಾಳೆಹಣ್ಣಿನ ಪೇಸ್ಟ್ ಬೇಕು. ಜಾಸ್ತಿ ಇದ್ದರೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಬಿಡ್ಬೋದು. ನೋಡಿ, ಈ ರೀತಿ ನೈಸಾಗಿರುವಂಥ ಪೇಸ್ಟನ್ನು ತೆಗೆದುಕೊಳ್ಳೋಣ. ಫ್ರೆಂಡ್ಸ್, ನೀವು ಈ ರೀತಿಯ ವಿಡಿಯೋಗಳಿಗಾಗಿ ಇಷ್ಟಪಡ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಇನ್ನು ಯಾರು ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರೋ ಅವರಿಗೆ ನಾನು ವೆಲ್ಕಮನ್ನು ಕೋರ್ತೀನಿ. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಮಾಡುವಂಥ manemaddu ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮ್ಮ ತುಟಿಯ ಮೇಲ್ಭಾಗ ಹೇರಿದ್ರೆ, ಒಂದು ವೇಳೆ ಕಿವಿಯ ಪಕ್ಕದಲ್ಲಿ ಹೇರಿದ್ರೆ, ಮತ್ತು ನಿಮ್ಮ ಹ್ಯಾಂಡಲ್ ಹೇರಿದ್ರೆ, ಲೆಗ್ಗಲ್ಲಿ ಹೇರಿದ್ರೂ ಕೂಡ ನೀವು ಅದನ್ನು ಆರಾಮಾಗಿ ರಿಮೂವ್ ಮಾಡಿ ತೆಗಿಬೋದು. ಮತ್ತು ನ್ಯಾಚುರಲ್ ಆಗಿ ನಾವು ಹೇರ್ ರಿಮೂವನ್ನು ಮಾಡ್ಕೊಳ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ. ಯಾವುದೇ ಕೆಮಿಕಲ್ ಯುಕ್ತ ಹೇರ್ ರಿಮೂವರ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡೋದ್ರಿಂದ ತುಂಬ ಜನಕ್ಕೆ ಅದು ಸರಿ ಬರೋದಿಲ್ಲ, ರ್ಯಾಷಸ್ ಆಗುತ್ತೆ, ಅಲ್ಲಿ ಗುಳ್ಳೆಗಳಾಗತ್ತೆ, ತುಂಬಾ ಸೈಡ್ ಎಫೆಕ್ಟ್ ಅದರಿಂದ ಆಗುತ್ತೆ. ಹೀಗೆ ನಾವು ನ್ಯಾಚುರಲ್ ಆದಂಥ ಇಂಗ್ರೀಡಿಯೆಂಟ್ಸಿಂದ manemaddu ನ್ನು ತಯಾರಿ ಮಾಡಿಬಿಟ್ಟು ಹೇರ್ ರಿಮೂವ್ ಮಾಡಿಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ. ಜೊತೆಗೆ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇವಾಗ ನೋಡಿ, ಬಾಳೆಹಣ್ಣಿನ ಪೇಸ್ಟನ್ನು ನಾವು ಈ ರೀತಿ ತೆಕ್ಕೊಳ್ಳೋಣ. ನನಗಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಬಾಳೆಹಣ್ಣಿನ ಪೇಸ್ಟ್ ಸಿಕ್ಕಿದೆ. ಇವಾಗ ನಾವು ಈ ಪೇಸ್ಟಿಗೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು, ಬೇಸನ್ ಅಂತ ಹೇಳ್ತಾರೆ ಅದಕ್ಕೆ. ಅದನ್ನು ನಾವಿವಾಗ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ಳೋಣ. ಈ ಬಾಳೆಹಣ್ಣು ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಆದಾಗ ಒಂದು ಒಳ್ಳೆಯ ಪೇಸ್ಟ್ ತಯಾರಾಗತ್ತೆ. ಅದು ತುಂಬಾ ಸ್ಟಿಕ್ಕಿಯಾಗಿರುತ್ತೆ. ನಮಗೆ ಬೇಡವಾದಂಥ ಹೇರನ್ನು ರಿಮೂವ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಸ್ವಲ್ಪ ನಾವು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು.
ಈ ರೀತಿ ನಾವು ಒಂದು ನಿಮಿಷ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಒಳ್ಳೆ ಪೇಸ್ಟ್ ತಯಾರಾಗುತ್ತೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಹೇಳ್ತೀನಿ ನೋಡಿ. ಫಸ್ಟ್ ನಾವು ನಮ್ಮ ಮುಖವನ್ನು ಉಗುರು ಬೆಚ್ಚಗಿನ ನೀರಿನಿಂದ ಮುಖವನ್ನು ವಾಶ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ನೋಡಿ ಈ ರೀತಿ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನೀವು ನಿಮ್ಮ ಬಾಡಿಯಲ್ಲಿರುವಂತಹ ಎಲ್ಲೇ ಇರುವಂತಹ ಅನ್ವಾಂಟೆಡ್ ಹೇರನ್ನು ರಿಮೂವ್ ಮಾಡಬೇಕು ಅಂದ್ರೂ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೊಂಡು ಬಂದು ಆಮೇಲೆ ನೀರು ಹೋಗುವ ಹಾಗೆ ನೀಟಾಗಿ ಟವಲಿಂದ ಒರೆಸ್ಕೊಂಬಿಡಿ. ನೋಡಿ, ಇವಾಗ ನಾನು ನನ್ನ ಕೈಯಿಂದ ಅಪ್ಪರ್ ಲಿಪ್ಸ್ ಮೇಲೆ ತುಟಿಯ ಮೇಲ್ಭಾಗದಲ್ಲಿರುವಂತಹ ಪ್ಲೇಸಲ್ಲಿ ನಾನು ನೀಟಾಗಿ ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಅಪ್ಲೈ ಮಾಡಬೇಕು. ಸ್ವಲ್ಪ ನೀವು ಪ್ರೆಸ್ ಮಾಡಿ ಅಪ್ಲೈ ಮಾಡಿ. ಈ ರೀತಿ ನೋಡಿ, ಸ್ವಲ್ಪ ದಪ್ಪವಾಗಿ ನೀವು ಅಪ್ಲೈ ಮಾಡಬೇಕು, ಜಾಸ್ತಿ ಅಪ್ಲೈ ಮಾಡಬೇಕು ನೋಡಿ. ಈ ರೀತಿ ಎಲ್ಲಿ ನಿಮಗೆ ಹೇರ್ ಇದೆಯೋ ಆ ಪ್ಲೇಸಿಗೆ ಮಾತ್ರ ಅಪ್ಲೈ ಮಾಡಿ. ಈ manemaddu ಇವತ್ತು ನಿನ್ನೆಯದಲ್ಲ, ಹಿಂದೆಲ್ಲ ಮಹಿಳೆಯರು ಇದನ್ನೇ ಬಳಸ್ತಾ ಇದ್ರು. ನೀವು ಅಪ್ಪರ್ ಲಿಪ್ಸಿಗೊಂದೇ ಅಲ್ಲ, ಕಿವಿಯ ಪಕ್ಕದಲ್ಲಿ ಕೂಡ, ಕೆನ್ನೆಯ ಮೇಲ್ಭಾಗದಲ್ಲಿರುವಂಥ ಪ್ಲೇಸಿಗೆ ಕೂಡ ಇದೇ ಮೆಥಡಲ್ಲಿ ನೀವು ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು ನೋಡಿ. ನೆಕ್ಸ್ಟ್ ನಾವು ಒಂದು ಟಿಶ್ಯೂ ಪೇಪರ್ ತೊಗೊಳ್ಳೋಣ ನೋಡಿ. ಈ ರೀತಿ ಟಿಶ್ಯೂ ಪೇಪರ್ ನಿಮ್ಮ ಮನೇಲಿದ್ದರೆ ಟಿಶ್ಯೂ ಪೇಪರ್ ತೊಗೊಳ್ಳಿ, ಇಲ್ಲಾಂದರೆ ಯಾವುದಾದ್ರು ಕಾಟನ್ ಕ್ಲಾತ್, ಕಾಟನ್ ಬಟ್ಟೆ ಇರುತ್ತಲ್ಲ, ತೆಳುವಾದಂಥ ಬಟ್ಟೆನ ತೊಗೊಂಡು ನೀವು ಪೇಸ್ಟನ್ನು ಹೇಗೆ ಅಪ್ಲೈ ಮಾಡಿದ್ದೀರೋ ಅದೇ ಶೇಪಲ್ಲೇ ಆ ಪೇಪರನ್ನು ನೀವು ಕಟ್ ಮಾಡ್ಕೊಳ್ಬೇಕು. ಇಲ್ಲ ಕಾಟನ್ ಕ್ಲಾತ್ ಇದ್ದರೂ ಬಟ್ಟೆ ಇದ್ದರೂ ಅದನ್ನು ಅದೇ ರೀತಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ನೀಟಾಗಿ ಅಂಟಿಸ್ಬಿಡಿ. ಇಲ್ಲಿ ನೋಡ್ತಿದ್ದೀರಲ್ಲ, ಸ್ವಲ್ಪ ಅದು ಅಂಟ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಮೇಲ್ಭಾಗದಿಂದ ನೀಟಾಗಿ ಅದು ಅಂಟ್ಕೊಳ್ಳುತ್ತೆ. ಈ ರೀತಿ ಅಂಟಿದ ಮೇಲೆ ಸ್ವಲ್ಪ ಹೊತ್ತು ನಾವು ಹಾಗೆ ಬಿಡಬೇಕು, ಸ್ವಲ್ಪ ಒಣಗಬೇಕದು. ನಿಮ್ಗೆ ಗೊತ್ತಾಗತ್ತೆ ಸ್ವಲ್ಪ ಗಟ್ಟಿಯಾಗಿ ಅಂಟ್ಕೊಂಡಿದೆ, ಒಣಗ್ತಾ ಬಂದಿದೆ ಅಂದಾಗ ಅದನ್ನು ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ರಿಮೂವ್ ಮಾಡಬೇಕು. ಸ್ವಲ್ಪ ನಿಮಗೆ ಗೊತ್ತಾಗತ್ತೆ ಅದು ಸ್ವಲ್ಪ ಡ್ರೈ ಆಗಿದೆ ಅಂದಾಗ. ನೋಡಿ, ಇವಾಗ ನಾವು ತೋರಿಸ್ತೀನಿ ಹೇಗೆ ರಿಮೂವ್ ಮಾಡೋದು ಅಂಥೇಳಿ. ಒಂದೇ ಸಲಕ್ಕೆ ನಾವು ಅದನ್ನು ಪರ್ರಂತ ಹೀಗೆ ತೆಗೆದುಬಿಡಬೇಕು. ನಿಧಾನವಾಗಿ ತೆಗೆದ್ರೆ ಅದು ಅಷ್ಟು ಈಸಿಯಾಗಿ ಹೇರ್ ರಿಮೂವ್ ಆಗೋದಿಲ್ಲ. ನೋಡಿ, ಇವಾಗ ನನಗೆ ಅನಿಸ್ತಾ ಇದೆ ಡೈ ಡ್ರೈ ಆಗಿದೆ ಅಂತ ಹೇಳಿ. ಇವಾಗ ನೋಡಿ, ಈ ಥರ ಒಂದೇ ಸಲಕ್ಕೆ ನೀವು ಎಳೆದು ತೆಗೆದುಬಿಡಬೇಕು. ನೋಡಿ, ಚೆನ್ನಾಗಿ ಅದು ಒಣಗಿದೆ ಅಂದ ತಕ್ಷಣ ನೀವು ಒಂದೇ ಸಲಕ್ಕೆ ಆ ಪೇಪರನ್ನು ತೆಗೆದಾಗ ತಕ್ಷಣ ಕೂದಲೆಲ್ಲ ರಿಮೂವ್ ಆಗಿ ಅದರ ಜೊತೆಗೆ ಬಂದ್ಬಿಡುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ ಎಷ್ಟು ಕ್ಲಿಯರ್ ಆಗಿದೆ ಅಂಥೇಳಿ. ತುಂಬ ಚೆನ್ನಾಗಿ ಹೇರ್ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಒಂದು ವೇಳೆ ಫಸ್ಟ್ ಟೈಮಲ್ಲಿ ಚೆನ್ನಾಗಿ ರಿಮೂವ್ ಆಗಿಲ್ಲ ಅಂತಂದರೆ ನೆಕ್ಸ್ಟ್ ಮತ್ತೆ ಇದೇ ಸ್ಟೆಪ್ಪನ್ನೇ ಫಾಲೋ ಮಾಡಿ, ಬೇಗ ರಿಮೂವ್ ಆಗುತ್ತೆ. ನೋಡಿ, ಕಿವಿ ಹತ್ತಿರ ಇರುವಂಥ ಕೂದಲನ್ನು ಕೂಡ ನೀವು ಆರಾಮಾಗಿ ರಿಮೂವ್ ಮಾಡ್ಕೊಳ್ಬೋದು. ನೋಡಿ, ಅಲ್ಲೂ ಕೂಡ ಸೇಮ್ ಮೆಥಡ್, ಈ ರೀತಿ ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಮತ್ತೆ ಪೇಪರನ್ನು ಅಥವಾ ಯಾವುದೇ ಕಾಟನ್ ಕ್ಲೋತನ್ನು ಸ್ಟಿಕ್ ಮಾಡಿಬಿಡಿ. ನೆಕ್ಸ್ಟು ಆರಾಮಾಗಿ ನೀವು ಒಣಗಿದ ಮೇಲೆ ರಿಮೂವ್ ಮಾಡಿಬಿಡಿ. ಫಾಸ್ಟಾಗಿ ನೀವು ತೆಗಿಬೇಕಾದ್ರೆ ಮಾತ್ರ ಚೆನ್ನಾಗಿ ಈಸಿಯಾಗಿ ಒಂದೇ ಸಲಕ್ಕೆ ತೆಗೆದ್ಬಿಡಬೇಕು. ಆವಾಗ ಪೇಪರ್ ಜೊತೆಗೆ ನಾವು ಹಾಕಿರುವಂಥ ಪೇಸ್ಟ್ ಕಚ್ಚಿಕೊಂಡು ಹೇರನ್ನು ಒಂದೇ ಸಲಕ್ಕೆ ರಿಮೂವ್ ಮಾಡ್ಕೊಂಡು ಬಂದುಬಿಡುತ್ತೆ. ತುಂಬಾ ಈಸಿ ಮೆಥಡ್ ಫ್ರೆಂಡ್ಸ್. ಎಷ್ಟು ಬೇಗ ನಾವು ಬೇಡವಾದಂಥ ಕೂದಲನ್ನು ರಿಮೂವ್ ಮಾಡ್ಬೋದು ಅಂಥೇಳಿ. ಇವಾಗ ನೋಡಿ, ಹ್ಯಾಂಡಲ್ಲಿರುವ ಕೂದಲನ್ನು ನಾವು ತೆಗಿಬೋದು. ನೋಡಿ, ನೀವು ಹ್ಯಾಂಡಿಗೆ ಮತ್ತು ಲೆಗ್ಗಿಗೆ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಅಂದರೆ ಸ್ವಲ್ಪ ಜಾಸ್ತಿ ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳಿ, ಅಂದರೆ ಜಾಸ್ತಿ ಬೇಕಾಗತ್ತೆ. ನೋಡಿ, ಹ್ಯಾಂಡಿಗೆ ಕೂಡ ನೀವು ಆರಾಮಾಗಿ ಜಾಸ್ತಿ ಪ್ರಮಾಣದಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಅಲ್ಲಿ ಸ್ವಲ್ಪ ಕೂದಲು ಜಾಸ್ತಿ ಇರೋದ್ರಿಂದ ನೋಡಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು ಈ ರೀತಿ. ಈ ಮೆಥಡನ್ನು ನೀವು ಒಂದು ಹದಿನೈದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ಮಾಡ್ಬೋದು, ಪುರುಷರು ಕೂಡ ಈ ಮೆಥಡನ್ನು ಫಾಲೋ ಮಾಡ್ಬೋದು. ಅಂದರೆ ವಿಪರೀತವಾಗಿ ಅಂದರೆ ಅವರಿಗೆ ಕೈಯಲ್ಲಿ ಒಂದು ವೇಳೆ ಹ್ಯಾಂಡಲ್ಲಿ ಜಾಸ್ತಿ ಹೇರಿದ್ರೂ ಕೂಡ ಅದನ್ನು ರಿಮೂವ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿದ್ಮೇಲೆ ಮತ್ತೆ ನಾನು ಸ್ವಲ್ಪ ನಾನು ಎಷ್ಟು ಅಪ್ಲೈ ಮಾಡಿದ್ದೀನೋ ಆ ಪ್ಲೇಸಿಗೆ ಆಗೋಷ್ಟು ಅದೇ ಲೆಂತ್ ಇರುವಂಥ ಪೇಪರನ್ನು ನೀಟಾಗಿ ಅದ್ರ ಮೇಲೆ ಸ್ಟಿಕ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ ಈ ರೀತಿ. ಈ ರೀತಿ ಹೇರನ್ನು ರಿಮೂವ್ ಮಾಡಲಿಕ್ಕೆ ಕೆಲವರು ಎಗ್ಗನ್ನು ಉಪಯೋಗಿಸ್ತಾರೆ, ಕೆಲವರು ಮೆಂತೆ ಪೇಸ್ಟನ್ನು ಉಪಯೋಗಿಸ್ತಾರೆ, ಇನ್ನು ಕೆಲವರು ಸಕ್ಕರೆ ಪಾಕವನ್ನು ಮಾಡಿ ಅದರಿಂದನೂ ಕೂಡ ನಾವು ಹೇರನ್ನು ರಿಮೂವ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಒಂದೇ ಸಲಕ್ಕೆ ನಾವು ಪೇಪರನ್ನು ರಿಮೂವ್ ಮಾಡಿಬಿಟ್ರೆ ನಮ್ಮ ಕೈ ಮೇಲೆ ಇರುವಂತಹ ಕೂದಲನ್ನು ಕೂಡ ಆರಾಮಾಗಿ ರಿಮೂವ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ನ್ಯಾಚುರಲ್ ಆಗಿ ಮನೇಲಿರುವ ಪದಾರ್ಥದಿಂದ ಹೇರನ್ನು ರಿಮೂವ್ ಮಾಡ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ manemaddu ನ್ನು ಮಾಡಿ ನಿಮಗೆ ಯಾವ ರೀತಿಯ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.